Sk News mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಈ ದಿನ ಸಿಪಿಎಂ ಪಾರ್ಟಿಯ, Communist Party of India Marxist ಪಾರ್ಟಿಯ ಅಧ್ಯಯನ ಶಿಬಿರಕ್ಕೆ ನಾನು ಬಂದಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ತಾಲೂಕಿನ ಆ, ರಾಜಕೀಯ ವಿದ್ಯಮಾನಗಳಿಂದ ದೂರ ದೂರ ಇದ್ದು, ಈಗ ಪಾರ್ಟಿಯ ಸಿದ್ಧಾಂತ ಹಾಗೂ ಐಡಿಯಾಲಜಿನ ಇಷ್ಟಪಟ್ಟು ಈ ಪಾರ್ಟಿಯ ಒಂದು ಅಧ್ಯಯನ ಶಿಬಿರಕ್ಕೆ ಬಂದು ಇವತ್ತು ಪಾಲ್ಗೊಂಡಿದ್ದೇನೆ. ಅಧ್ಯಯನ ಶಿಬಿರದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಾಲ್ಗೊಂಡು ಆ ಪಾರ್ಟಿಯ ಸಿದ್ಧಾಂತಗಳನ್ನ ನಾವು ಇಷ್ಟಪಟ್ಟು ಆ ಪಾರ್ಟಿ ಜೊತೆಲಿ ಇರಬೇಕು ಅಂತ ನಿರ್ಧಾರ ಮಾಡಿ ಇವತ್ತು ಈ ಪಾರ್ಟಿ ಹತ್ರ ಬಂದು ಒಂದು ಅಧ್ಯಯನ ಶಿಬಿರಕ್ಕೆ ಪಾಲ್ಗೊಂಡಿದ್ದೇನೆ. ನಾನು ಕೇಳಬೇಕಿದ್ರೆ ಹೇಳಿ.
ಸಿದ್ದನಹಳ್ಳಿ ಶೇಖರ್ ಅವರು ಒಳ್ಳೆ ರಾಜಕೀಯ ಧುರೀಣರು. ಇಲ್ಲಿ ಎಂ ಎಲ್ ಎ ಕ್ಯಾಂಡಿಡೇಟ್ ಅಂತ ಕೂಡ ಭಾವಿಸಿದ್ರು ಸಿದ್ದನಹಳ್ಳಿ ಶೇಖರ್.
ಭಾವಿಸಿದ್ರು.
ಭಾವಿಸಿದ್ರು. ಟಿಕೆಟ್ ಅನ್ನ ವಂಚಿತ ಕೂಡ.
ನಾನೆಲ್ಲೂ ಹೇಳಿರ್ಲಿಲ್ಲ.
ಇಲ್ಲ ಇಲ್ಲ, ನೀವೆಲ್ಲೂ ಹೇಳಿಲ್ಲ, ಭಾವಿಸಿದ್ರು. ಸಿದ್ದನಹಳ್ಳಿ ಶೇಖರ್ ಅವರು ಈ ಕ್ಷೇತ್ರ mulbagal ಕ್ಷೇತ್ರದ ಶಾಸಕರಿಗೆ ಬಿ ಫಾರಂ ಯಾವುದೋ ಒಂದು ಪಕ್ಷದಿಂದ ಬರುತ್ತೆ ಅನ್ಕೊಂಡಿದ್ರು.
ಅನ್ಕೊಂಡಿದ್ರು. ಹಾ.
ಎಲ್ಲೋ ಒಂದು ಕಡೆ ಹಿನ್ನಡೆ ಆಯ್ತು. ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡಿದ್ರಿ, ದೊಡ್ಡ ದೊಡ್ಡ ವೇದಿಕೆಯಲ್ಲಿ ದೊಡ್ಡ ದೊಡ್ಡ ಈಗಿನ ಶಾಸಕರು ಕೂಡ ನೆಕ್ಸ್ಟ್ ಸಿದ್ದನಹಳ್ಳಿ ಶೇಖರ್ಗೆ ಒಂದು ಉತ್ತಮವಾದ ಸ್ಥಾನ ಕೂಡ ಕೊಡ್ತೇವೆ ಅಂತ ಕೂಡ ಒಂದು ವೇದಿಕೆಗಳ ಮೇಲೆ ಕೂಡ ಆಯ್ತು.
ಯಾವ ಶಾಸಕ?
ಶಾಸಕರು ನಿಮ್ಗೆ ನಿಮ್ಮ ನಿಮ್ಮ ಕ್ಲೋಸ್ ಶಾಸಕರು.
ಓಕೆ.
ಎಲ್ಲೋ ಒಂದ್ ಕಡೆ ಯಾಕೆ ಹಿನ್ನಡೆ ಆಯ್ತು? ಯಾಕೆ ಸಿದ್ದನಹಳ್ಳಿ ಶೇಖರ್ ಅವರು ಇನ್ನೊಂದು ಪಕ್ಷಕ್ಕೆ
ಬೇರೆ ಪಕ್ಷಕ್ಕೆ ಹೋಗಿದ್ದೀರಾ, ಹೋಗ್ತಾ ಇದ್ದೀರಾ?
ಹೋಗ್ತಾ ಇದ್ದೀರಾ, ಪ್ರ- ಪ್ರವೇಶ ಮಾಡ್ತಿದ್ದೀರಾ?
ಹಾ.
ಸೇರ್ಪಡೆ ಆಗ್ತಾ ಇದ್ದಾರೆ.
ಆ, ಇದೇನಂದ್ರೆ ರಾಜಕೀಯ ರಾಜಕಾರಣ ಅನ್ನೋದು ನಿಂತ ನೀರಲ್ಲ, ಅದೊಂಥರ ಹರಿಯುವ ನದಿ. ಸರ್ವಿಸ್ ಮೈಂಡ್ಸೆಟ್ ಇರೋವನಿಗೆ, ಅಂದ್ರೆ ಸೇವಾ ಮನೋಭಾವ ಇರೋವನಿಗೆ, ಅದು ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಸಿ ಪಿ ಎಂ ಪಾರ್ಟಿ ಇರ್ಬೋದು, ಯಾವುದೇ ಇರ್ಬೋದು, ಯಾವುದೇ ಪಾರ್ಟಿಯು ಅತೀತ ಅಲ್ಲ. ನಾನು ಡೇ ಒನ್ನಿಂದ ಹೇಳ್ಕೊಂಬಂದಿದ್ದೀನಿ. ಅಂದರೆ ಯಾವುದೋ ಒಂದು ಪ- ಆ, ಪಕ್ಷ ತೊರೆದು ಇನ್ನೊಂದು ಪಕ್ಷಕ್ಕೆ, ಇನ್ನೊಂದು ಪಕ್ಷ ಅಂದರೆ ಇನ್ನೊಂದು ವ್ಯಕ್ತಿ ಜೊತೆಗೆ ಸೇರಿದಾಗ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಅಲ್ಲಿಂದ ಆಚೆ ಬಂದಿದ್ದೀನಿ ಅಂತ ಹೇಳಿದ್ದೀನಿ. ಅಧಿಕಾರಕ್ಕಾಗಿಲ್ಲ. ಅವತ್ತು ಕೊತ್ತೂರು ಮಂಜಣ್ಣವ್ರ ಜೊತೆ ನಾನು ಸೇರ್ಪಡೆ ಆದಾಗ ಅವ್ರು ಯಾವುದೇ ಪಾರ್ಟಿಯಲ್ಲಿ ಇರಲಿಲ್ಲ. ಕೊತ್ತೂರು ಮಂಜಣ್ಣನ ಅವ್ರ ನಿಲುವುಗಳನ್ನ ಇಷ್ಟಪಟ್ಟು, ಅವರ ಒಂದು ಸೇವಾ ಮನೋಭಾವಗಳನ್ನ ಇಷ್ಟಪಟ್ಟು ಅವ್ರ ಜೊತೆಗೆ ಹೋಗಿದ್ದೆ. ತದನಂತರ ಕೊತ್ತೂರು ಮಂಜುನಾಥ್ ಅವರು ತುಂಬಾ ಆತ್ಮೀಯವಾಗಿ ನನ್ನ ಒಬ್ಬ ಸ್ನೇಹಿತನಾಗಿ, ಒಡಹುಟ್ಟಿದವರಾಗಿ, ಅಣ್ಣ ತಮ್ಮನಾಗಿ ನನ್ನ ನಡೆಸ್ಕೊಂಡ ರೀತಿ ಅವರಿಗೆ ತುಂಬಾ ಆಭಾರಿಯಾಗಿ ನಾನು ಅವ್ರ ಜೊತೆ ಕೆಲಸ ಮಾಡ್ಕೊಂಡಿದ್ದೆ. ತದನಂತರ ಎಲೆಕ್ಷನ್ಸು ಎಲೆಕ್ಷನ್ಸ್ ಆಯಿತು, ಬಿ ಫಾರಮ್ ಯಾರಿಗೋ ಬಂತು, ಎಮ್ ಎಲ್ ಎ ಆಗಿ ಮಂಜಣ್ಣ ಅವ್ರು ಬೇರೆ ಕಡೆ ಹೋದ್ರು. ಮಂಜಣ್ಣ ಅವರು ಇಲ್ಲಿ ಇರದೇ ಇರೋ ಕಾರಣದಿಂದ ಕಾಂಗ್ರೆಸ್ ಅಭ್ಯರ್ಥಿಗೆ ಎಲ್ಲರೂ ಸೇರಿ ಮಾಡಬೇಕಾಯ್ತು. ಅದ ನಿಟ್ಟಿನಲ್ಲಿ ನಾವು ಮಾಡಿದ್ದೀವಿ, ಕೆಲಸ ಮಾಡಿದ್ವಿ. ಕೆಲಸ ಮಾಡಿದ ನಂತರ ಅಲ್ಲಿನ ಅಭ್ಯರ್ಥಿ, ಈಗಿನ ಅಭ್ಯರ್ಥಿ, ಮುಂದಿನ ಅಭ್ಯರ್ಥಿ, ಆ ವ್ಯಕ್ತಿ ಕಾಲಕ್ರಮೇಣ ನನ್ನ ಪಕ್ಷದಿಂದ, ಪಕ್ಷದ ಚಟುವಟಿಕೆಗಳಿಂದ ದೂರ ಇಡುವಂಥ ಕೆಲಸ ಮಾಡ್ತಾರೆ. ಎಂ ಪಿ ಎಲೆಕ್ಷನಲ್ಲಿ ನಮ್ಮನ್ನ ಗುರುತಿಸ್ಕೊಳ್ಳೋದಿಲ್ಲ ಅಥವಾ ಯಾವುದೇ ವಿಚಾರಕ್ಕೆ ಗಮನಕ್ಕೆ ತಗೊಳ್ಳಲ್ಲ. ಯಾವ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ, ಈ ವ್ಯಕ್ತಿ ಬೇಡ, ಈ ವ್ಯಕ್ತಿ ಬಂದ್ರೆ ನನಗೆ ಎಲ್ಲೋ ಹಿನ್ನಡೆ ಆಗುತ್ತೋ ಅನ್ನೋ ಮಟ್ಟದಲ್ಲಿ ನಮ್ಮ ದೊಡ್ಡ ದೊಡ್ಡ ನಾಯಕರ ಹತ್ರ ಚರ್ಚೆ ಮಾಡ್ತಾರೆ. ನನಗೂ ಮಂಜಣ್ಣನವ್ರಿಗೂ ಆತ್ಮೀಯತೆ ಇವತ್ತಿಗೂ ಹಾಗೆ ಇದೆ. ಆ ವಿಚಾರದಲ್ಲಿ ಬೇಜ ಬೇಸತ್ತು ನಾನು ನನಗೆ ಎಲ್ಲಿ ಗೌರವ ಇರೋದಿಲ್ಲ ಅಲ್ಲಿ ಇರೋದ್ಬಾರ್ದು ಅನ್ನೋ ಒಂದು ನಿರ್ಧಾರ ಮಾಡಿ ನಾನು ಇವತ್ತು ಎಲ್ಲಿ ಗೌರವ ಇರುತ್ತೆ, ಎಲ್ಲಿ ಪ್ರಜೆಗಳ ಪರವಾಗಿ ಹೋರಾಟ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ, ಎಲ್ಲಿ ದೀನದಲಿತರ ಬಗ್ಗೆ ಧ್ವನಿ ಎತ್ತಲಿಕ್ಕಾಗುತ್ತೆ ಅಂತ ಪಾರ್ಟಿ ಜೊತೆ ಕಾರ್ಯಕರ್ತನಾಗಿ, ಒಬ್ಬ ಹೋರಾಟಗಾರನಾಗಿ ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡೋದಕ್ಕೆ, ಆ ತಾಲೂಕಿನ ಬಗ್ಗೆ ಕೆಲಸಗಳು ಮಾಡ್ಲಿಕ್ಕೆ ಅವಕಾಶ ಇರ್ತಕ್ಕಂಥ ಅದು ಸಿ ಪಿ ಎಂ ಪಾರ್ಟಿ ಇರ್ಬೋದು, ಸಂಘಟನೆ ಇರ್ಬೋದು, ಯಾವುದೇ ಇರೋದ್ರ ಜೊತೆ ಕೈ ಜೋಡಿಸ್ಲಿಕ್ಕೆ ನಾನು ಯಾವತ್ತೂ ಸದಾ ಸಿದ್ಧನಾಗಿರ್ತೇನೆ. ಡೇ ಒನ್ನಿಂದನೂ ಹೇಳ್ತಾ ಬರ್ತಾ ಇದ್ದೇನೆ, ಇವತ್ತುವರೆಗೂ ಹೇಳಿದ್ದೇನೆ. ನಾನು ಯಾವುದೇ ಪಾರ್ಟಿಯಲ್ಲಿ ಶಾಸಕ ಸ್ಥಾನ ಇರ್ಬೋದು, ಜಿಲ್ಲಾ ಪಂಚಾಯತ್ ಸ್ಥಾನ ಇರ್ಬೋದು, ತಾಲೂಕ್ ಪಂಚಾಯತ್ ಸ್ಥಾನ ಇರ್ಬೋದು, ಆಕಾಂಕ್ಷಿ ಆಗಿರ್ಲಿಲ್ಲ, ಯಾವುದೇ ಕಾರಣಕ್ಕೂ ಆಗಿರ್ಲಿಲ್ಲ. ಜಿಲ್ಲಾ ಪಂಚಾಯತಿ ಅಭ್ಯರ್ಥಿಯಾಗಿ ಮಾಡ್ತೀನಿ ಅಂತ ಹೇಳಿದವರು ನಮ್ಮ ಸ್ನೇಹಿತರೊಬ್ಬರಿದ್ದಾರೆ ಸ್ನೇಹಿತರೊಬ್ಬರಿದ್ದಾರೆ ನಾನು ನಾನಾಗಿ ಯಾರನ್ನೂ ಯಾವುದೇ ಪಕ್ಷದಲ್ಲಾಗ್ಲಿ ಪಾರ್ಟಿಯಲ್ಲಾಗ್ಲಿ ನಾನು ಕ್ಯಾಂಡಿಡೇಟ್, ಯಾವುದೇ ರೀತಿಯ ಕ್ಯಾಂಡಿಡೇಟ್ ಆಗ್ತೀನಿ ಅಂತ ಹೇಳ್ದವನಲ್ಲ. ನಾಯಕರ ಮಧ್ಯೆನೇ ಚರ್ಚೆ ಆಗಿತ್ತು, ಎಲ್ಲ ನಡೆದಿತ್ತು. ಯಾವ ಒಬ್ಬ ವ್ಯಕ್ತಿ ನೀನು ಈ ಪಾರ್ಟಿಗೆ ಬೇಡ ಅಂತ ಹೇಳಿದಾಗ, ಓಪನ್ ಆಗಿ ಹೇಳಿದಾಗ, ಒಬ್ಬ ನಾಯ ನಮ್ಮ ಹೆಸರಂತ ನಾಯಕರ ಹತ್ರ ಎಲ್ಲ ಹೇಳಿದಾಗ, ಆ ಥರ ಕರ್ಮ ನನಗೆ ಬಂದಿಲ್ಲ ಅವ್ರ ಹತ್ರ ಎಲ್ಲ ಅನ್ಸ್ಕೊಂಡಿರೋದಕ್ಕೆ. ಹಾಗಾಗಿ ನನಗೆ ಎಲ್ಲಿ ನನಗೆ ಕಂಫರ್ಟಬಲ್ ಇರುತ್ತೆ ಅಂಥವ್ರ ಜೊತೆ ಇರ್ತೀನಿ. ನೋಡಿ, ಶ್ರೀನಿವಾಸ್ ಅವ್ರು ಕುತ್ಕೊಂಡಿದ್ದಾರೆ ನನ್ನ ಪಕ್ಕದಲ್ಲಿ, ವೆಂಕಟೇಶ್ ಅಣ್ಣ ಕುತ್ಕೊಂಡಿದ್ದಾರೆ, ಶಿವ ಕುತ್ಕೊಂಡಿದ್ದಾರೆ, ಇಂಥವ್ರ ಜೊತೆ ಇರ್ತೀನಿ, ಸಾಮಾನ್ಯ ಜನತೆ ಇರ್ತೀನಿ. ಅವ್ರಕ್ಕಿಂತ ಅವರು, ಇವ್ರಕ್ಕಿಂತ ಅವ್ರು ದೊಡ್ಡವರೇನಲ್ಲ. ಈ ವ್ಯಕ್ತಿ ಈ ವ್ಯಕ್ತಿ ನೋಡಿದಿರ ನೀವು, ನೆನಪಿದೆ ಅವ್ರ ಹೆಸರನ್ನ ಗೊತ್ತಾ? ಗದ್ದರ್ ಅಂತ ಹೇಳ್ತಾರೆ. ಅವ್ರ ಹೆಸರು ಗದ್ದರ್ ಅಂತ, ಜೂನಿಯರ್ ಗದ್ದರ್ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ.
ಜೂನಿಯರ್
ಏನಕ್ಕೆ ಅವ್ರ ಹೆಸರು ಪದೇ ಪದೇ ಹೇಳ್ತಾ ಇರ್ತೀನಿ ಅಂದ್ರೆ, ಆ ವ್ಯಕ್ತಿಗೆ ಪಾರ್ಟಿ ನಿಷ್ಠೆ ಇದೆ.
ಅವರು ಸುಮಾರು ವರ್ಷಗಳಿಂದ ಆ ಪಾರ್ಟಿಯಲ್ಲಿ ಸೀಮಿತ, ಅಧಿಕಾರ ಇರಲಿ ಇಲ್ಲದೆ ಹೋಗ್ಲಿ ಆ ಪಾರ್ಟಿಯಲ್ಲಿ ಇದ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅವ್ರ ಗೌರವ ಇದೆ ಅಲ್ಲಿ. ಆ ಗೌರವ ಇಲ್ಲದೆ ಇದ್ದಾಗ ಅವರೂ ಇರೋದಿಲ್ಲ, ಆ ಪಾರ್ಟಿಗೂ ಹೋಗೋದಿಲ್ಲ. ಗೌರವಕ್ಕಿಂತ ದೊಡ್ಡದೇನಲ್ಲ ಪಾರ್ಟಿ. ನಾನು ಡೇ ಒನ್ ಅಲ್ಲಿ ಅವತ್ತೂ ಮಂಜಣ್ಣ ಅವ್ರ ಜೊತೆ ಸೇರ್ಪಡೆ ಆದಾಗ ಇದೇ ಮಾತು ಹೇಳಿದ್ದು, ಇವತ್ತು ಅದೇ ಮಾತು ಹೇಳ್ತಾರೆ. ಈ ಈ ವಿಚಾರದಲ್ಲಿಂದನೇ ನಾನು ಬೇಸತ್ತು ಆ ಪಾರ್ಟಿಯಿಂದ ದೂರ ಇರಬೇಕು ಅಂತ ನಿರ್ಧಾರ ಮಾಡಿ ಈ ಪಾರ್ಟಿಗೆ ಸೇರ್ಪಡೆ ಆಗಬೇಕು ಅಂತ ಎಲ್ಲ ಒಂದು ರೆಡಿಯಾಗಿ ಸನ್ನದ್ಧವಾಗಿ ಈ ಪಾರ್ಟಿಗೆ ಬಂದು ಸೇರ್ಪಡೆಯಾಗಿ ಈಗ ಮೆಂಬರ್ಶಿಪ್ಗೆ ಅಪ್ಲೈ ಮಾಡಿದ್ದೀನಿ. ಇವತ್ತು ಅಧ್ಯಯನ ಶಿಬಿರ ಆಗಿದೆ. ಇನ್ನೊಂದು ಎರಡು ಮೂರು ಅಧ್ಯಯನ ಶಿಬಿರ ನಡೆದ ತಕ್ಷಣ ಮೆಂಬರ್ಶಿಪ್ ಬರುತ್ತೆ, ಪಾರ್ಟಿಗೆ ಅಧಿಕೃತವಾಗಿ ಜಾಯಿನ್ ಆಗ್ತೀನಿ.
ಸಿ ಪಿ ಎಂ ಅಂದ್ರೆ ಒಂದು ಕಠಿಣ ಪಕ್ಷ. ಅದರಲ್ಲಿ ನೀವು ಪ್ರವೇಶ ಮಾಡಬೇಕಾದ್ರೆ ಮುಂದೆ ನಿಮ್ಗೆ ಪಕ್ಷಗಳು ಬೇರೆ ಇದೆ.
ಸ್ನೇಹಿತರೆ, ಹೌದು
ಕಾಂಗ್ರೆಸ್ ಬಿಟ್ರೆ ಬೇರೆ ಜೆ ಡಿ ಎಸ್ ಇದೆ, ಬಿಜೆಪಿ ಇದೆ, ಇನ್ನೊಂದು ಪ್ರೈವೇಟ್ ಪಕ್ಷ ಇದೆ. ಆದ್ರೆ ಇಂತಹದೇ ಪಕ್ಷದಲ್ಲಿ ನಾನು ಸೇರ್ಬೇಕು, ಈ ಪ್ರವೇಶದಲ್ಲೇ ನಾನು ನನ್ನ ಗುರುತಿಸ್ಕೋಬೇಕು ಅನ್ನೋದು ಯಾವ ರೀತಿ?
ಸ್ನೇಹಿತರಲ್ಲಿ ಕೇಳಿ, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಮೂರು ಪಕ್ಷಗಳಲ್ಲಿ ನಮ್ಮ ತಾಲೂಕಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ಯಾರಾದ್ರೂ ಹೋರಾಟ ಮಾಡಿರುವಂತ ನಿದರ್ಶನಗಳಿದ್ರೆ ಒಂದೇಳಿ. ಅದು ನೀರಾವರಿ ಯೋಜನೆಗಳಿರ್ಬೋದು, ರೈತಾಪಿ ವರ್ಗದ ಸಮಸ್ಯೆಗಳಿರ್ಬೋದು, ದಲಿತರ ಮನೆಗಳ ಬಗ್ಗೆ ಇರ್ಬೋದು, ಆಶ್ರಯ ಯೋಜನೆ ಬಗ್ಗೆ ಇರ್ಬೋದು, ಸಾಗುವಳಿ ಚೀಟಿಗಳ ಬಗ್ಗೆ ಇರ್ಬೋದು, ಪೋಡಿ ಆಗಿರ್ತಕ್ಕಂಥದ್ದು ಇರ್ಬೋದು, ಅರಣ್ಯ ಇಲಾಖೆಯ ಭೂರಕ್ಷಣಾ ಸಮಿತಿಗಳಿರ್ಬೋದು. ಯಾವ ವಿಚಾರದಲ್ಲಿ ಹೋರಾಟ ಮಾಡಿದ್ದಾರೆ, ಯಾವ ಪಕ್ಷದವರು? ಬಂಡವಾಳಶಾಹಿಗಳು ಬಂದ್ಬಿಟ್ಟು ಇವತ್ತು ಇಪ್ಪತ್ತು ಕೋಟಿ ಇಪ್ಪತ್ತೈದು ಕೋಟಿ ದುಡ್ಡಿದ್ರೆ ಅವನು ಎಮ್ ಎಲ್ ಎ, ಐನೂರು ರೂಪಾಯಿ ಓಟ್ಗೆ ಕೊಟ್ರೆ ಆರ್ನೂರು ರೂಪಾಯಿ ಯಾರು ಕೊಡ್ತಾರೋ ಅವ್ರ ಓಟ್ಗೆ ಅವ್ನಿಗೆ ಎಮ್ ಎಲ್ ಎ ಆಗ್ಬೇಕು. ದುಡ್ಡಿದ್ರೆ ಎಮ್ ಎಲ್ ಎ ಮಾಡ್ತೀವಿ ಬನ್ನಿ ಅನ್ನೋ ಲೆಕ್ಕಾಚಾರ ಆಗ್ಬಿಟ್ಟಿದೆ. ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಸಾಮಾನ್ಯ ಜನರ ಬದುಕಿನ ತುಂಬಾ ದುಸ್ತರವಾಗಿದೆ. ಉದ್ಯೋಗ ಅವಕಾಶಗಳಿಲ್ಲ ತಾಲೂಕಲ್ಲಿ, ಬಾರ್ಡ್ರಲ್ಲಿ ಇದ್ದೀವಿ, ಟೊಮೊಟೊಗೆ ಬೆಲೆ ಸಿಗ್ತಾ ಇಲ್ಲ ಟೈಮ್ ಟೈಮ್ ಆಗಿ, ನೀರಾವರಿ ಯೋಜನೆಗಳಿಲ್ಲ, ಆರೋಗ್ಯ ಇಲ್ಲ, ಸರಿಯಾದ ಆರೋಗ್ಯ ಆಸ್ಪತ್ರೆ ವ್ಯವಸ್ಥೆಗಳಿಲ್ಲ, ಆಗಿರ್ತಕ್ಕಂಥ ಆಸ್ಪತ್ರೆಗಳು ಇನ್ನೂ ಕನ್ಸ್ಟ್ರಕ್ಷನ್ ಮಾಡಲಿಲ್ಲ, ಬಿಲ್ಡಿಂಗ್ ಆಗಿರ್ತಕ್ಕಂಥ ವಸತಿ ಕಾಲೇಜು ಇನ್ನೂ ಉದ್ಘಾಟನೆ ಭಾಗ್ಯ ಕಂಡಿಲ್ಲ. ಯಾರಿದ್ರ ಪರವಾಗಿಲ್ಲ ಹೋರಾಟ ಮಾಡಿದ್ದಾರೆ, ಫ್ರೀ ಭಾಗ್ಯಗಳು ಕೊಡ್ತಾ ಇದ್ದಾರೆ, ಬಂಡವಾಳಶಾಹಿಗಳು ಬಂದು ಬಂಡವಾಳ ಹಾಕ್ತಾ ಇದ್ದಾರೆ. ನಿಮಗೆ ಗೊತ್ತಾಗ್ತಾ ಇರಬೇಕು ಈ ತಾಲೂಕಲ್ಲಿ ಏನೇನ್ ನಡೀತಾ ಇದೆ ಅಂತ. ಈ ತಾಲೂಕಲ್ಲಿ ಏನೇನ್ ನಡೀತಾ ಇದೆ, ಎಲ್ಲೆಲ್ಲಿ ಯಾವ್ಯಾವ ರೀತಿ ಸ್ಕೀಮ್ಗಳು ಓಡಿಸ್ತಾ ಇದಾರೆ ಅಂತ ನಿಮಗೆ ಗೊತ್ತಾಗ್ಬೇಕು. ಯಾವ್ದು ಇದೆಲ್ಲ ಜನರಿಗೆ ಒಳ್ಳೇದಾಗುವಂತ ಸ್ಕೀಮ್ಗಳ, ಜನರಿಗೆ ಅದೇನು ಹೇಳ್ತಾರಲ್ಲ, ಯಾರೊಬ್ರು ಹೇಳ್ತಾರೆ ಭಿಕ್ಷುಕರಾಗಿ ಮಾಡ್ತಾರೆ ಅಂತೇಳಿ, ಅವ್ರು ಮಾಡಿದಾಗ ಭಿಕ್ಷುಕರು ಆಗಿರಲ್ಲ, ಇವ್ರು ಮಾಡಿದಾಗ ಭಿಕ್ಷುಕರಾಗ್ತಾರೆ. ಸೊ ಒಬ್ಬರಿಗಿಂತ ಒಬ್ಬರೇ ವಿಭಿನ್ನ ಏನಿಲ್ಲ, ನಡೀತಾ ಇದೆ, ಸ್ಕೀಮ್ಗಳು ನಡೀತಾ ಇದೆ. ಜನರು ಬುದ್ಧಿವಂತರಿದ್ದಾರೆ. ಡಿ ವಿ ಜಿ ಹುಟ್ಟಿದಂಥ ನಾಡಿದು, ಗಂಗರ ಆಡದಂಥ ನಾಡಿದು. ಈ ತಾಲೂಕಿಗೆ, ಈ ಮಣ್ಣಿಗೆ ತುಂಬಾ ಪ್ರಾಮುಖ್ಯತೆ ಇದೆ. ಬಹಳಷ್ಟು ಬುದ್ಧಿವಂತರಿದ್ದಾರೆ. ಸಮಯ ಬಂದಾಗ ಇದಕ್ಕೆ ಉತ್ತರ ಕೊಟ್ಟೇ ಕೊಡ್ತಾರೆ. ನಾನು ಯಾವುದೇ ಪಾರ್ಟಿ ಇರ್ಬೋದು, ಈ ಪಾರ್ಟಿಯಲ್ಲಿ ಯಾಕೆ ಬಂದು ಒಬ್ಬ ಕಾರ್ಯಕರ್ತನಾಗಿ ಸೇರ್ಕೊಂಡಿದ್ದೀನಿ ಅಂದ್ರೆ ಹೋರಾಟ ಮಾಡಬೇಕು, ಜನರ ಧ್ವನಿ ಎತ್ತಬೇಕು, ಅವ್ರ ಜನರ ಪರವಾಗಿ ಹೋರಾಟ ಮಾಡಬೇಕು. ಉಪವಾಸನೂ ಮಾಡ್ಬೇಕಾಗುತ್ತೆ, ಜನರ ಪರವಾಗಿ ಹೋರಾಟ ಮಾಡಿ ಲಾಠಿ ಏಟು ತಿನ್ಬೇಕಾಗುತ್ತೆ, ಎಲ್ಲದಕ್ಕೂ ರೆಡಿ ಇರ್ತೀನಿ. ರೆಡಿಯಾಗೇ ಬ ರೆಡಿಯಾಗೇ ಬಂದಿದ್ದೀನಿ.
ಸರ್, ಈಗ ಇಷ್ಟು ದಿನ ನೀವು ಬೇರೆ ಪಕ್ಷದಲ್ಲಿ ಗುರುತಿಸ್ಕೊಂಡು
ಸೇವೆ ಮಾಡಬೇಕು ಅನ್ನೋ ಉದ್ದೇಶ ನನಗಿದೆ. ಅದು ನನ್ನ ವೈಯಕ್ತಿಕ, ನಾನು ಮಾಡೇ ಮಾಡ್ತೀನಿ.
ಅಲ್ಲ ಅಲ್ಲ ಈಗೇನು ಒಂದು ಮಾತು ಅನ್ನೋದು, ನಾವು ಇಷ್ಟು ದಿನ ಅಲ್ಲಿ ಇದ್ವಿ, ಅಲ್ಲಿ ನಮ್ಗೆ ಗೌರವ ಸಿಗಲಿಲ್ಲ, ಎಲ್ಲಿ ಗೌರವ ಸಿಗುತ್ತೋ ಅಲ್ಲಿ ಬರ್ತೀವಿ ಅಂತ ಹೇಳಿ ಹೇಳಿದ್ವಿ.
ಹ್ಮ್
ಸೊ ಈಗ ನೇರವಾಗಿ ಈಗ ಸಿ ಪಿ ಎಂ ಪಕ್ಷದಲ್ಲಿ ಅಭಿಯಾನನ ಸೊ ಈ ಪಕ್ಷದಲ್ಲಿ ನಿರಂತರವಾಗಿ ನಿಂತು ಸೊ ಮುಂಬರುವ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡ್ತೀರಾ ಸರ್?
ಚುನಾವಣೆ ಅನ್ನೋದೇ ಇಲ್ಲ ನನ್ನ ಮೈಂಡಲ್ಲಿ. ನಿಮ್ಗೆ ಇದನ್ನೇ ಹೇಳ್ತಾ ಇದ್ದೀನಿ, ಡೇ ಒನ್ನಿಂದ ಅದನ್ನೇ ಹೇಳ್ತಾ ಇರೋದು. ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕು, ನಾನು ಎಂ ಎಲ್ ಎ ಅಭ್ಯರ್ಥಿ ಅಂತ ನಾನು ಎಲ್ಲೂ ಹೇಳಿಲ್ಲ.
ಹಂಗಾರೆ ಪಕ್ಷ ವಿರೋಧಿ ಪಕ್ಷದಲ್ಲಿ ನೀವು ಅಭಿಯಾನ ಮಾಡ್ತೀರಾ?
ಪಕ್ಷ ಏನ್ ಜವಾಬ್ದಾರಿ ಕೊಡುತ್ತೆ ಅದನ್ನ ಮಾಡೋದಕ್ಕೆ ರೆಡಿ ಇದ್ದೀನಿ. ಪಕ್ಷ ಕಟ್ಟಿ ಅಂತ ಹೇಳಿದ್ರೆ ಪಕ್ಷ ಕಟ್ತೀನಿ, ಹೋರಾಟ ಮಾಡಿ ಅಂದ್ರೆ ಹೋರಾಟ ಮಾಡ್ತೀನಿ, ಜನರ ಪರವಾಗಿ ಧ್ವನಿ ಎತ್ತುತ್ತೀನಿ. ಯಾವಾಗ ಜನರು ನಿರ್ಧಾರ ಮಾಡಿದ್ರೆ, ಇವನ್ ನಾಯಕ ಅಂತ ನಿರ್ಧಾರ ಮಾಡಿದ್ರೆ, ಪಾರ್ಟಿಗೆ ಸಿದ್ಧಾಂತಕ್ಕೆ ಒಳಪಟ್ಟಿರೋದ್ರಿಂದ ನನಗೆ ಅವಕಾಶ ಕೊಟ್ಟರೆ ಚುನಾವಣೆ ಸ್ಪರ್ಧೆ ಮಾಡ್ತೀನಿ.
ಸೊ ಇನ್ ಕೇಸ್ ನೀವು ಮಾಡುವಂತ ಕೆಲಸ ಕಾರ್ಯಗಳನ್ನ ನೋಡಿ ಪಕ್ಷ ಗುರುತಿಸಿ ಇದೇ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ಲಂದ್ರೆ ನಿಲ್ತೀರಾ ಸರ್?
ಪಕ್ಷ ಹೇಳಿದ್ರೆ ನಿಲ್ತೀನಿ.
ಸೊ ಇನ್ ಕೇಸ್ ನೀವು ಈ ಪಕ್ಷದಲ್ಲಿ
ನಾಳೆ ಸೀನಣ್ಣ ನಿಲ್ಸಿ ಅಂತ ಹೇಳಿದ್ರೆ ಅವ್ರ ಸರ್ಟಿಫಿಕೇಟ್ ಇದೆ, ಅವ್ರು ನಿಲ್ಸಿ ಅಂದ್ರೆ ಅವ್ರು ನಿಲ್ಸ್ಬಿಟ್ಟು ಅವ್ರಿಗೆ ಓಟ್ ಹಾಕ್ಸ್ತೀನಿ.
ಪಕ್ಷ ಯಾರನ್ನೇ ಗುರುತಿಸಿದ್ರೆ ನಿಲ್ತೀರಾ?
Hundred percent.
So ಪಕ್ಷದಲ್ಲಿ ಇನ್ ಕೇಸ್ ನೀವು ಚುನಾವಣೆ
ನಾಳೆ ಸುಕುಮಾರ್ಗೂ ಎಸ್ ಸಿ ಸರ್ಟಿಫಿಕೇಟ್ ಇದೆ, ಅವ್ರು ನಿಲ್ಸ್ಬಿಟ್ಟು ಅವ್ರಿಗೆ ಕ್ಯಾಂಡಿಡೇಟ್ ಮಾಡಿ ಅಂತ ಹೇಳಿದ್ರೆ ಅವ್ರಿಗೂ ಅವ್ರು ಕಾಂಪ್ಲೀಟ್.
ಸೊ ಒಟ್ಟಾರೆ ನಿಮ್ಮ ಧ್ಯೇಯ ಉದ್ದೇಶಗಳು ಇಟ್ಕೊಂಡು ಇವತ್ತು ಸಿ ಪಿ ಎಂ ಬಂದಿದೆ. So ನಿರಂತರವಾಗಿ ಇದರಲ್ಲಿ ನೀವು ಇರ್ತೀರಾ ಸರ್?
definitely ನಾನು ನನ್ನ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ನಡ್ಕೊಂಡಿರ್ತಕ್ಕಂಥ ಪಾರ್ಟಿಗಳನ್ನ ಹೊರತುಪಡಿಸಿ ನನಗೆ ಗೌರವ ಕೊಡೋ ಸಿಗುವಂಥ ಜಾಗದಲ್ಲಿ, ನನ್ನ ದುಡಿಮೆಗೆ ಬೆಲೆ ಕೊಡುವಂಥ ಜಾಗದಲ್ಲಿ ಎಷ್ಟು ದಿನ ಬೇಕಾದರೂ ಆ ಜಾಗದಲ್ಲಿ ಇರ್ತೀನಿ, ಅವ್ರ ಕಾಲಡಿಯಲ್ಲಿ ಇರ್ತೀನಿ. ನನಗೆ ಯಾರಾದರೂ ಸ್ವಾಭಿಮಾನಕ್ಕೆ ಒಂದಷ್ಟು ಸಮಸ್ಯೆ ಮಾಡಿದ್ರೆ ಆ ಕಡೆ ತಿರುಗೂ ನೋಡೋದಿಲ್ಲ ನಾನು. ಅದೆಲ್ಲರಿಗೂ ಗೊತ್ತಿದೆ. ಆ
ಹೇಳಿ.
ಅದು ಹೇಳಿದ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಲ್ಲ, ಇನ್ನು ಹೇಳ್ಬೇಕು, ಸಾಕಷ್ಟಾಗಿದೆ.
ಸಿಪಿಎಂ ಸಿದ್ದನಹಳ್ಳಿ ಅಂತ ಕರೀಬೇಕು, ಶೇಖರ್ ಅಂತ ಕರೀಬೇಕಾ?
ಸಿದ್ನಳ್ಳಿ ಶೇಖರ್ ಆಗೇ ಇರ್ತಾನೆ, ಸಿ ಪಿ ಎಂ ಕಾರ್ಯಕರ್ತನ ಕೆಲಸ ಮಾಡ್ತೀನಿ.
ಹಾ, ಕಾರ್ಯಕರ್ತರ ಕೆಲಸ ಮಾಡ್ತಾರೆ. ಈಗ ಅದರ ಅಧ್ಯಯನ ಶಿಬಿರದಲ್ಲಿ ಸೇರಿದೆ, ಅದರ ನಿಯಮಗಳನ್ನ ಅದರ ಕಟ್ಟುಪಾಡುಗಳನ್ನ ನೋಡಿದ್ದೆ.
ಹ್ಮ್ ಅದ್ರದ್ದು ಅದ್ ಅದ್ರದ್ದೊಂದು ಸಂವಿಧಾನ ಇದೆ.
ಏನಿಸ್ತದೆ ಸರ್ ಮನಸ್ಸಲ್ಲಿ? ಅಯ್ಯೋ, ಇಷ್ಟು ಕಷ್ಟ ಇಷ್ಟು ಕಷ್ಟ ಇದೆಯಾ ಈ ಪಕ್ಷಕ್ಕೆ, ಯಾಕೆ ಆಯ್ಕೆ ಮಾಡ್ಕೊಂಡು ಅಂತ ಏನಾದ್ರು ಈಗೇನಾದ್ರೂ ಸ್ವಲ್ಪ ಗೊಂದಲ?
ಇಲ್ಲ ಇಲ್ಲ ಇಲ್ಲ, ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಯಾವನೋ ಒಬ್ಬ ಬರ್ತಾನೆ ಅಲ್ಲಿಂದ ಬಿ ಎಂ ಡಬ್ಲ್ಯೂ ಕರ್ಕೊಂಡ್ ಬಂದ್ಬಿಡ್ತಾನೆ, ನಾನ್ ಸಮಾಜ ಸೇವೆ ಅಂತ ಆ ಎಲ್ಲ ಹೇಳ್ತೀನಿ, ಅದನ್ನು ಹೇಳ್ತೀನಿ.
ನೀವು ಕಾರಲ್ಲ ಕಾಸ್ಟ್ಲಿ ಕಾರಲ್ಲ ನೀವು
ಯಾವನೋ ಒಬ್ಬ ಬರ್ತಾನೆ, ಬಿ ಎಂ ಡಬ್ಲ್ಯೂ ಕಾರಲ್ಲಿ ಬರ್ತಾನೆ, ಬೇರೆ ಬೇರೆ ಕಾರುಗಳ ಹೆಸರು ಹೇಳಿದ್ರೆ ಆಮೇಲೆ ಅವ್ರಿಗೆ ನನಗೆ ಹೇಳಿದೆ ಅನ್ಕೊಂಡ್ಬಿಡ್ತಾರೆ. ಯಾವನೊಬ್ಬ ಬರ್ತಾನೆ, ಬಿ ಎಂ ಡಬ್ಲ್ಯೂ ಕಾರಲ್ಲಿ ಬರ್ತಾನೆ, ನಾನ್ ಸಮಾಜ ಸೇವಕ ಅಂತಾನೆ, ಏನೋ ಒಂದು ಕೆಲಸ ಮಾಡ್ತಾನೆ, ಇದೇನೋ ಮಾಡ್ತಾನೆ, ಸರ್ ನಾನು ಮುಂದಿನ ಚುನಾವಣೆಗಳಲ್ಲಿ ಕ್ಯಾಂಡಿಡೇಟ್ ಆಗ್ತೀನಿ ಅಂತಾನೆ. ಅದಲ್ಲ, ಅರಿವಾಗಿದೆ ಈಗ ನನಗದು. ಜನರ ಮಧ್ಯೆ ನಾನು ಬಿ ಎಂ ಡಬ್ಲ್ಯೂ ಎಲ್ಲ, ವೋಲ್ವೋ ಕಾರ್ ಎಲ್ಲ ಕಾರುಗಳು ನೋಡ್ಬಿಟ್ಟಿದ್ದೀನಿ. ನಾನು ನೋಡಿರೋ ಕಾರು ಯಾರು ನೋಡಿರೋದಿಲ್ಲ ನಾನು ತಿಳಿದ ಮಟ್ಟಿಗೆ, ಅಷ್ಟು ಕಾರುಗಳು ನೋಡ್ಬಿಟ್ಟಿದ್ದೀನಿ. ಇವತ್ತಿನ ಸ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಕಾರಲ್ಲಿ ಬರೋದು, ಒಂದ್ ನಾಲ್ಕು ಜನರಿಗೆ ಬೇಕಾದ್ದು ಕೊಡ್ಸ್ಬಿಡೋದು, ನಾನು ಸಮಾಜ ಸೇವಕ ಅನ್ನೋದು, ಇಮಿಡಿಯೇಟ್ ನನ್ನ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀನಿ ಅನ್ನೋದು, ನನ್ಗೆ ಆ ಪಾರ್ಟಿಯಲ್ಲಿ ಅಭ್ಯರ್ಥಿ, ಈ ಪಾರ್ಟಿಯಲ್ಲಿ ಅಭ್ಯರ್ಥಿ ಅಂತ. ನನ್ಗೆ ಎಂತ ಖುಷಿ ಆಗ್ತಾ ಇದೆ ಇವತ್ತು ಈ ಸಂವಿಧಾನ ಓದ್ಲಿಕ್ಕೆ, ಈ ಪಾರ್ಟಿಯ ತತ್ವ ಇದು ಅಧಿಕಾರಕ್ಕೆ ಬರದೇ ಇದ್ರು ಚಿಂತೆ ಇಲ್ಲ, ಈ ಪಾರ್ಟಿಯಲ್ಲಿ ಇರ್ತೀನಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಜನರ ಮಧ್ಯೆ ಕೆಲಸ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ, ಜನರ ಕಷ್ಟ ಕಾರ್ಪಣ್ಯಗಳಿಗೆ ಕೆಲಸ ಮಾಡೋದಂತ ಸಂತೃಪ್ತಿ ಇರುತ್ತೆ. ನಾನು ಯಾವ್ದಾದ್ರು ಕೆಲಸಗಳು ಮಾಡಿರ್ತೀನಲ್ವಾ, ಆ ಕೆಲಸದಲ್ಲಿ ನಾನು ಮಾಡಿದ್ರೆ ನಾನು ಮಾಡಿದ್ದೀನಿ ಸುಮಾರಷ್ಟು ಕೆಲಸಗಳು ಮಾಡಿದ್ದು, ಪ್ರಚಾರ ಪಡ್ಕೊಂಡಿಲ್ಲ ಎಲ್ಲಾನು. ನಾನು ಒಂದು ನೂರು ರೂಪಾಯಿ ಯಾರಿಗಾದ್ರು ಸಹಾಯ ಮಾಡಿದ್ರು ಒಂದು ಫೋಟೋ ತೆಗೆದು ಹಾಕಿರ್ಲಿಲ್ಲ, ಕೇಳ್ಕೊಳ್ಳಿ ಬೇಕಾದ್ರೆ ಯಾರಿಗಾದ್ರೂ ಇದ್ರೆ. ನಾನು ಪ್ರಚಾರ ಪಡ್ಕೊಳ್ಳಿಕ್ಕೆ ಹೋಗಿಲ್ಲ. ನಮ್ಮ ಮನೇನೂ ಕಟ್ಟಿಸ್ಕೊಟ್ಟಿದ್ದೀನಿ. ನನ್ಗೆ ಇನಾಗ್ರೇಷನ್ ನಾನು ಕರೆದ್ರು, ನಿಮಗೂ ಗೊತ್ತಿದೆ ಆ ಮನೆಯಲ್ಲಿ ಕಟ್ಟಿಸ್ಕೊಟ್ಟಿದ್ದೀನಿ ಅಂತ, ತಿಮ್ರಾತ್ನಲ್ಲಿ ಕಟ್ಟಿಸ್ಕೊಟ್ಟಿದ್ದೀನಿ. ನಾನು ಪ್ರಚಾರಕ್ಕೆ ಹೋಗ್ಲಿಲ್ಲ. ಸೇವೆ ಮಾಡ್ಬೇಕ್ರಿ, ಸೇವೆ ಮಾಡಬೇಕು. ಬಟನ್ ಬಾಯ್ ಸೇವೆ ಮಾಡೋದಲ್ಲ. ಅವನಿಗೆ ನಾನು ಕೊಟ್ಟಿರೋದನ್ನ ನನ್ನ ಮಾತು ಸಂತೃಪ್ತಿಗೆ ನಾನು ಸೇವೆ ಮಾಡ್ಬೇಕು. ಅವಾಗ ಅವ್ನು ನಿಜ ಸಮಾಜ ಸೇವಕ. ಯಾಕೆ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಮುನೇಶ್ ಅವ್ರು ಸರ್ವಿಸ್ ಮಾಡ್ತಾ ಇಲ್ವಾ? ಅವ್ನು ಸಮಾಜ ಸೇವಕ ಅಲ್ವಾ? ಚಾರಿಟೇಬಲ್ ಟ್ರಸ್ಟ್ ಇಟ್ಕೊಂಡು ಸಮಾಜ ಸೇವೆ ಮಾಡ್ತಾ ಇಲ್ವಾ? ಅವ್ನು ಮಾಡಿದಷ್ಟು ಸಮಾಜ ಸೇವೆ ಯಾರು ಮಾಡಿದಾರೆ ಹೇಳಿ ಈ ತಾಲೂಕಲ್ಲಿ? ಯಾವ ಶಾಸಕನೂ ಮಾಡಿಲ್ಲ, ಯಾವ ಅಭ್ಯರ್ಥಿನೂ ಮಾಡಿಲ್ಲ, ಎಕ್ಸೆಪ್ಟ್ ಕೊತ್ತೂರು ಜಿ ಮಂಜುನಾಥ್. ಕೊತ್ತೂರು ಜಿ ಮಂಜುನಾಥ್ ಅವರು ಈ ಕೈಯಲ್ಲಿ ಕೊಟ್ಟಿದ್ದು ಈ ಕೈ ಗೊತ್ತಾಗ್ತಾ ಇರ್ಲಿಲ್ಲ. ಅವ್ರು ಮಾಡಿರೋ ಸರ್ವಿಸ್ ಯಾರು ಮಾಡ್ಲಿಕ್ಕಾಗೋದಿಲ್ಲ ಮುಂದಿನ ದಿನಗಳಲ್ಲಿ. ನಾನು ಇವತ್ತಿಗೂ ಅಲ್ಲ, ಯಾವತ್ತಿಗೂ ಅವ್ರ ಅಭಿಮಾನಿನೇ.
ಈಗ ಅವ್ರನ್ನ ಹೊಗಳ್ತೀರಾ? ಈಗ ಆ ಪಕ್ಷದಲ್ಲಿ ನನಗೆ ಸರಿಯಾಗಿ ಇಲ್ಲಿ ಸರ್, ಈಗ ಹೊಗಳ್ತ ಒಂದು ಕಡೆ ಹೊಗಳ್ತೀರಾ, ಅವನ ವಿಷಯದಲ್ಲಿ ಹೊಗಳ್ತೀರಾ, ಒಂದು ಕಡೆ ನನ್ನ ಪಕ್ಷದಲ್ಲಿ ಸರಿಯಾಗಿ ನೋಡ್ಕೊಂಡಿಲ್ಲ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನಾನು ಹೇಳ್ತೀನಿ ಕೇಳಿ. ಕೊತ್ತೂರು ಜಿ ಮಂಜುನಾಥ್ ಬೇರೆ, ಕಾಂಗ್ರೆಸ್ ಪಕ್ಷ. ಹ್ಮ್ ನೀವು ಅದನ್ನೇ ನೀವು ಮಿಸ್ಟೇಕ್ ಮಾಡ್ತಾರೆ ಇಲ್ಲಿ.
ಇಲ್ಲ, ಈಗ ಈ ಇದನ್ನ
ಆ ಅದನ್ನೇ ಡಿಫೆಂಡ್ ಮಾಡ್ತೀನಿ, ಹೇಳ್ತೀನಿ ಕೇಳಿ. ಕೊತ್ತೂರು ಮುಜ್ಜಿ ಮಂಜುನಾಥ್ ಬೇರೆ, ಕಾಂಗ್ರೆಸ್ ಪಾರ್ಟಿ ಬೇರೆ. ಅವ್ರ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಅವರೊಂದು ಸಿದ್ಧಾಂತಕ್ಕೆ ನಿಲುವಿನಲ್ಲಿ ಬದ್ಧನಾಗಿರ್ತಾರೆ.
ಹಿಂಗೆ
ನಮ್ಮ ಮನೇಲಿ ಮೂರು ಜನ ಇದ್ದೀರಪ್ಪ. ನನ್ನ ತಮ್ಮ ಕಾಂಗ್ರೆಸ್, ನಮ್ಮ ಅಕ್ಕ ಜೆ ಡಿ ಎಸ್, ನಾನು ಕಮ್ಯುನಿಸ್ಟ್ ಪಾರ್ಟಿ. ಅವ್ರವ್ರು ಪಾರ್ಟಿಯ ನಿಲುವುಗಳು ಬೇರೆ, ಆದ್ರೆ ಸಂಬಂಧದಲ್ಲಿ ನಾವು ಅಣ್ತಮ್ಮಂದ್ರು. ಅದೇ ರೀತಿ ಸ ಕೊತ್ತೂರು ಮಂಜುನಾಥ್ ನಾವು ತುಂಬಾ ಆತ್ಮೀಯರಾಗಿದ್ರೆ, ನಾವು ಸ್ನೇಹಿತರಷ್ಟೇ. ಪಾರ್ಟಿ ನಿಲುವುಗಳು ಅಂತ ಬಂದಾಗ ನಾನು ಆ ಪಾರ್ಟಿಗೆ ವಿರುದ್ಧವಾಗಿ ನನಗೆ ಇದು ಮಾಡಿದಾಗ ಆ ಪಾರ್ಟಿ ವಿರುದ್ಧವಾಗಿ ಕೆಲಸ ಮಾಡ್ತೀನಿ ನಾನು. ಹಾಗಂತ ಹೇಳ್ಬಿಟ್ಟು ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ನೀವು ತಪ್ಪಿಡಿಯೋದು ತಪ್ಪಲ್ವಾ? ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದೇ, ತಪ್ಪು ಮಾಡಿದ್ರೆ ತಪ್ಪೇ, ಯಾರೇ ಆಗ್ಲಿ. ಅದು ಮಂಜುನಾ ಕೊತ್ತೂರು ಮಂಜಣ್ಣ ಆಗಿರ್ಬೋದು, ಬೇರೆ ಯಾರೇ ಎಕ್ಸ್ ವೈ ಝೆಡ್ ಆಗಿರ್ಬೋದು, ಅದೇ ಅದು ಅದನ್ನ ಒಪ್ಕೊಳ್ಳೇಬೇಕಲ್ವಾ? ತಪ್ಪು ತಪ್ಪೇ, ಒಳ್ಳೇದು ಒಳ್ಳೇದೇ. ಅದೇ ಹೇಳ ಧೈರ್ಯ ಮಾಡಿ ನೀವು. ನೀವು ಯಾಕೆ ನೀವು ಈಗ ನಾನು ಪತ್ರಕರ್ತರಿಗೆಲ್ಲ ಒಂದು ಕ್ವಶನ್ ಮಾಡ್ತಾ ಇದ್ದೀನಿ. ತಾಲೂಕಲ್ಲಿ ನಡೀತಕ್ಕಂಥ ನಡೀತಾ ಇರ್ತಕ್ಕಂಥ ದೊಂಬರಾಟಗಳೆಲ್ಲ ನೋಡ್ತಾ ಇದೀರಾ ನೀವು, ಯಾರೊಬ್ರು ಕ್ವಶನ್ ಮಾಡ್ತಾ ಇಲ್ಲ. ಓ ಬಹುಪರಾಕಗಳೇ ಮಾಡ್ತಾ ಇದ್ದೀರಾ. ಏನಪ್ಪ ಈ ತಾಲೂಕಿಗೆ ಏನ್ ಬೇಕಾಗ್ದಿರೋ ನಿಮ್ಗೆ ಯಾರಿಗೂ ಬೇಡವಾ? ಸಂವಿಧಾನದಲ್ಲಿ ನಾಲ್ಕನೇ ಅಂಗ ಯಾವ್ದು ಅಂದ್ರೆ ಮಾಧ್ಯಮ. ಮಾಧ್ಯಮದವ್ರಿಗೆ, ಎಲ್ಲ ಮಾಧ್ಯಮದವ್ರಿಗೂ, ಪತ್ರಿಕಾ ಮಾಧ್ಯಮದವ್ರಿಗೂ ಕೇಳ್ತೀನಿ, ಡಿಜಿಟಲ್ ಮಾಧ್ಯಮದವ್ರಿಗೂ ಕೇಳ್ತೀನಿ, ಒಂದು ಕ್ವಶನ್ ಯಾವ್ದಾದ್ರು ಆ ಏನು mulbagal ತಾಲೂಕು ಇಷ್ಟು ಹಿಂದುಳಿದಿದೆಯಲ್ಲ, ಯಾರಾದ್ರೂ ಒಬ್ರು ಕ್ವಶನ್ ಮಾಡಿದ್ರೆ ಯಾವ್ದಾದ್ರು ಇದ್ರೊಳಗೆ ಎಲ್ಲರೂ ಬಹುಪರ ಹೇಳ್ಕೊಂಡ್ಬರ್ತಾರೆ. ಎಲ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ರಿ, ಜೈ ಕರ್ನಾಟಕ ಜೈ ಕರ್ನಾಟಕ ಅಂತ ಹೇಳ್ತಾ ಇದ್ದೀರಾ.
ಸರ್, ಈಗ ಜನ ನೀವು ಸಿ ಪಿ ಎಂ ಹೋದಾಗ
ನನಗೆ ನನ್ನ ಕ್ವಶನ್ಗೆ ಆನ್ಸರ್ ಹೇಳಿ.
ಈಡಾಗ್ಬೋದೇನೋ ನೀವು ಅಂತ, ಏ, ಇದೇನಪ್ಪ ಎಲ್ಲಿದೆಪ್ಪ ಸಿ ಪಿ ಎಂ, ಯಾಕೆ ಸಿ ಪಿ ಎಂ ಹೋಗಿರೋದು?
ಬರ್ತೀನಿ ನೋಡಿ. ಸಾವಿರದ ಒಂಬೈನೂರ ನಿಮ್ಗೆಲ್ಲ ಇತಿಹಾಸ ಗೊತ್ತಿರ್ಲಿ, ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕನೇ ಇಸ್ವಿಯಲ್ಲಿ, ಎಂಬತ್ನಾಲ್ಕು ಎಂಬತ್ತೈದನೇ ಇಸ್ವಿಯಲ್ಲಿ ಆರ್ ವೆಂಕಟರಾಮಯ್ಯನವರು ಈ ತಾಲೂಕಿನ ಎಂ ಎಲ್ ಎ ಆಗಿದ್ರು.
ಜೂನಿಯರ್ ಆರು
ಕೆ ಜೆ ಪಿ ಅಲ್ಲಿ ಅವಾಗ ಎಂ ಎಲ್ ಎ ಆಗಿದ್ರು, ಎರಡು ಎಂ ಎಲ್ ಎ ಇದ್ರು. ಆಲ್ಮೋಸ್ಟ್ ಹದಿಮೂರು ಹದಿನಾಲ್ಕು ಜನ ಎಂ ಎಲ್ ಎಗಳಿದ್ರು ಆ ಸಂದರ್ಭದಲ್ಲಿ. ಕಾರ್ಯಕ್ರಮನ ಅವರ ಐಡಿಯಾಲಜಿಗಳನ್ನ ಜನರು ಇಷ್ಟ ಆಗದೆ ಇರ್ಬೋದು, ಅವ್ರು ಫ್ರೀಯಲ್ಲಿ ಏನು ಕೊಡೋದಿಲ್ಲ.
ಬಾಗೇಪಲ್ಲಿ ನಮ್ಮ ಡಿಸ್ಟಿಕ್.
ಶ್ರೀರಾಮ್ ರೆಡ್ಡಿ ಅವರು ಎಂತ ಎಂ ಎಲ್ ಎ ಆಗಿದ್ರು. ಇದೆಲ್ಲ ಇತಿಹಾಸ. ಕಮ್ಯುನಿಸ್ಟ್ ಪಾರ್ಟಿ ಏನಾಗುತ್ತೆ, ಕಮ್ಯುನಿಸ್ಟ್ ಪಾರ್ಟಿ ಸಿದ್ಧಾಂತಗಳನ್ನ ಓದ್ಕೋಬೇಕು. ಇದು ನಾನು ಓದ್ಕೊಳ್ಳೋ ಎರಡು ದಿನ ತಲೆ ಕೆಟ್ಟೋಗ್ತಿತ್ತು, ಇದೆಲ್ಲ ಈ ತರ ಇದೆಯಾ ಅಂತ ಹೇಳ್ಬಿಟ್ಟು. ಕಮ್ಯುನಿಸ್ಟ್ ಪಾರ್ಟಿ ಸಿದ್ಧಾಂತ ಬೇರೆ. ಇವಾಗ ನಗಪಾಟ್ಲಿಕ್ಕೆ ಅಂದ್ರೆ ನೀವು ಕ್ವಶನ್ ಕೇಳಿದ್ರೆ ನಗಪಾಟ್ಲಿಕ್ಕೆ ಅಂದ್ರೆ ಈ ತಾಲೂಕಲ್ಲಿ ಯಾವುದೇ ಮೂರು ರಾಷ್ಟ್ರೀಯ ಪಕ್ಷಗಳಿಗೆ ಸ್ವಂತ ಕಟ್ಟಡ ಇಲ್ಲ ರೀ, ಈ ಪಾರ್ಟಿಗೆ ಸ್ವಂತ ಆಫೀಸ್ ಇದೆ. ಈಗ ಯಾರು ನಕ್ಬೇಕು ಹೇಳ್ರಿ? ಸ್ವಂತ ಪಾರ್ಟಿ ಇದೆ, ಪಾರ್ಟಿ ಆಫೀಸ್ ಇದೆ. ಸಣ್ಣ ಪಾರ್ಟಿ, ಎಲ್ಲೂ ಇಲ್ದಿರೋ ಪಾರ್ಟಿ, ನಗಪಾಟ್ಲಿಕ್ಕೆ ಪಾರ್ಟಿ, ಸ್ವಂತ ಕಚೇರಿ ಇದೆಯಪ್ಪ. ಬೇರೆ ಯಾವ ಪಾರ್ಟಿಗಳಿಗಿದೆ ಸ್ವಂತ ಕಚೇರಿ? ಜೆ ಡಿ ಎಸ್ಗಿದ್ಯಾ, ಕಾಂಗ್ರೆಸ್ಗಿದ್ಯಾ, ಬಿಜೆಪಿಗಿದ್ಯಾ, ಯಾರಿಗಿದೆ? ಆಮೇಲೆ ಆಮೇಲೆ ಹೇಳ್ತೀನಿ ಕೇಳಿ. ಇದೇ ಮಾ ಇದೇ ಏನ್ ಕಮ್ಯುನಿಸ್ಟ್ ಪಾರ್ಟಿ ಬಗ್ಗೆ ಹೇಳಕ್ ಬರ್ತಾ ಇದ್ದೀನಿ. ಕಮ್ಯುನಿಸ್ಟ್ ಸಿದ್ಧಾಂತ ಒಪ್ಪಿ ಬರುವಂತ ಜನಗಳು ಮುಂದಿನ ದಿನಗಳಲ್ಲಿ ನೋಡ್ರಿ, ಆರು ತಿಂಗಳು ಬಿಟ್ಕೊಂಡು ಇದೇ ಚಲಪತಿ ಅವ್ರು ನಿಮ್ಗೆ ಕ್ವಶನ್ ಕೇಳ್ಬೇಕು, ಏನಣ್ಣ ನಿನ್ ಪಾರ್ಟಿ ಎಲ್ಲಿದೆ ಅಣ್ಣ ಅಂತ ಕೇಳ್ಬೇಕಲ್ಲ.
ಮಂಜು ಅವ್ರು ಕೇಳ್ಬೇಕಲ್ಲ, ಸುಕುಮಾರ್ ಕೇಳ್ಬೇಕಲ್ಲ, ಆದಿಲ್ ಕೇಳ್ಬೇಕಲ್ಲ, ನಮ್ಮೂರ್ ಕೇಳ್ಬೇಕು ಈ ಪಾರ್ಟಿ ಎಲ್ಲಿದೆ ಅಂತ. ಇನ್ನೊಂದು ಆರು ತಿಂಗಳು ಬಿಟ್ಕೊಂಡು ಕೇಳ್ರಿ. ಚುನಾವಣೆ ಬರ್ಬೇಕಲ್ವಾ? ಚುನಾವಣೆ ಬಂದಾಗ ತಾನೇ ಅದು ಸ- ಶಕ್ತಿ ಸಾಮರ್ಥ್ಯ ತಿಳಿಸೋದು. ಚುನಾವಣೆ ಒಂದೇ, ನಮ್ಮ ಇವರು ಸೆಕ್ರೆಟರಿ ಅವ್ರು ಹೇಳ್ತಾ ಇದ್ರು, ಚುನಾವಣೆ ಒಂದೇ ಅಲ್ಲ, ಪ್ರತಿ ಒಂದು ಗ್ರಾಮದಲ್ಲೂ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಮತ್ತೆ ಮ- ಜನರ ಪರವಾಗಿ, ಮಕ್ಕಳ ಪರವಾಗಿ, ಎಜುಕೇಶನ್ ಪರವಾಗಿ ಹೋರಾಟ ಮಾಡೋದೇ ಈ ಪಾರ್ಟಿಯ ಮೂಲ ಸಿದ್ಧಾಂತ. ಹೋರಾಟದ ನಂತರವೇ ಅದೊಂದು ಭಾಗ ಅಷ್ಟೇ ಚುನಾವಣೆ. ಚುನಾವಣೆ ಸ್ಪರ್ಧೆ ಮಾಡ್ಲೇಬೇಕಂತಲ್ಲ. ನಾನು ಇವಾಗ ಚುನಾವಣೆ ಸ್ಪರ್ಧೆ ಮಾಡಲ್ಲಪ್ಪ ಹಂಗಂತೇಳಿ ಪಾರ್ಟಿ ಇಲ್ವಾ? ಇವತ್ತು ನಾನು ಸಿದ್ಧ ನಾನು ಸಿದ್ದನಹಳ್ಳಿ ಶೇಖರು ಜೆ ಡಿ ಎಸ್ ಅಲ್ಲಿದ್ನು, ಕಾಂಗ್ರೆಸ್ ಅಲ್ಲಿದ್ನು, ಮಂಜಣ್ಣ ಜೊತೆಲಿದ್ನು, ನಾಳೆ ಬಿಜೆಪಿ ಜೊತೆಗೆ ಹೋದ್ನು, ಇವತ್ತು ಕಮ್ಯುನಿಸ್ಟ್ ಪಾರ್ಟಿ ಜೊತೆಗೆ ಹೋದ್ನು, ಅಥವಾ ನಾಳೆ ಸಮಾಜ ಪಾರ್ಟಿ ಜೊತೆಗೆ ಹೋದ್ನಲ್ಲ. ಕಮ್ಯುನಿಸ್ಟ್ ಪಾರ್ಟಿ ಇವತ್ತು ಇದ್ದಾರೆ, ಶ್ರೀನಿವಾಸ್ ಇದ್ದಾರೆ, ವೆಂಕಟೇಶ್ ಅವರು ಇದ್ದಾರೆ, ಶ್ರೀ ಪುನ್ನಳ್ಳಿ ಶಂಕರ್ ಇದ್ದಾರೆ, ಶಿವು ಇದ್ದಾರೆ, ಎಲ್ಲ ಕಮ್ಯುನಿಸ್ಟ್ ಪಾರ್ಟಿ. ಕಮ್ಯುನಿಸ್ಟ್ ಪಾರ್ಟಿಯ ಹೆಸರೇ ಬ್ರ್ಯಾಂಡು ಸಿ ಪಿ ಎಂ ಗೋಪಾಲನ್ ಅವರು ಕಾಂಗ್ರೆಸ್ ಪಾರ್ಟಿಗೆ ಹೋದಾಗ ಏನಪ್ಪಾ, ಸಿ ಪಿ ಎಂ ಗೋಪಾಲನ್ ಅವರೇ ಕಾಂಗ್ರೆಸ್ ಪಾರ್ಟಿ ಹೋದಾಗ ಸಿ ಪಿ ಎಂ ಓಟ್ ಹೋತು ಅಂತ ಅನ್ಕೊಳ್ತಾರೆ. ಸಿ ಪಿ ಎಂ ಪಾರ್ಟಿ ಇಲ್ವಾ? ಪಡ್ತಾ ಇಲ್ವಾ? ನೋಡಿ, ಬಾವುಟಗಳು ಬೆಳಗ್ಗೆಯಿಂದ ಎಷ್ಟು ಇಲ್ಲಿ ರಾರಾಜಿಸ್ತವೆ ಈ ರೋಡಲ್ಲಿ. ಇದು ಸ್ಯಾಂಪಲ್ ಪೀಸ್. ಒಂದು ಆರು ತಿಂಗಳು ಹೋಗ್ಲಿ, ಈ ತಾಲೂಕಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಎಲ್ಲಿದೆ ಅಂತ ತೋರಿಸ್ಕೊಡ್ತೀನಿ. ನಮ್ಗೆ ಜವಾಬ್ದಾರಿ ಕೊಡ್ಲಿ, ಕೊಡ್ತಾ ಇದ್ದಾರೆ, ಆ ನಿಟ್ಟಲ್ಲಿ ಕೆಲಸ ಮಾಡ್ತೀನಿ.
ಎಲ್ಲೋ ಒಂದ್ ಕಡೆ ನೀವು ಇಟ್ಟಿರ್ತಕ್ಕಂಥ ಒಂದು ಉದ್ದೇಶಗಳೆಲ್ಲ.
ಮಾಡ್ತಾ ಇದ್ದೀನಿ ಸರ್.
ಸರ್, ಸಮಾಜ ಸೇವೆ ಮಾಡೋನ್ಗೆ ರಾಜಕಾರಣಕ್ಕೂ ಸಂಬಂಧ ಇದೆಯಾ? ನಾನು ನಿಮ್ಮನ್ನು ಕ್ವಶನ್ ಮಾಡೋದು, ಸಮಾಜ ಸೇವೆ ಮಾಡೋವನಿಗೂ ರಾಜಕೀಯ ಮಾಡೋವನಿಗೂ ಸಂಬಂಧ ಇದೆಯಾ? ನಾನು ಸಮಾಜ ಸೇವೆ ಮಾಡೋದಕ್ಕೆ ಹೋರಾಟ ಮಾಡ್ಲಿಕ್ಕೆ ಬಂದಂಥವನು. ಚುನಾವಣೆ ರಾಜಕೀಯಕ್ಕೆ ನನಗೆ ಇಳ್ದಿಲ್ಲ. ಆಮೇಲೆ ಸ್- ಅವ್ರ ಪಾರ್ಟಿ ಬೇರೆ, ನನ್ನ ಪಾರ್ಟಿ, ನನ್ನ ಸಿದ್ಧಾಂತ ಬೇರೆ. ಸೋಲು ಗೆಲುವು ಯಾವುದೇ ಪಾರ್ಟಿ ಆಗಿರ್ಬೋದು, ಯಾವುದೇ ಅಭ್ಯರ್ಥಿ ಆಗಿರ್ಬೋದು, ಅದಿದ್ದೇ ಇರುತ್ತೆ. ಹಂಗಂತ ನೋಡೋಕೋದ್ರೆ ನಮ್ಮ ಇವ್ರು ಹೇಳಿದ್ರು, ನಮ್ಮ ಸೆಕ್ರೆಟರಿ ಅವ್ರು ಹೇಳ್ತಾ ಇದ್ರು, ನಾನು ಅಲ್ಲಿ ಕೇಳಿಸ್ಕೊಳ್ತಾ ಇದ್ದೆ. ಇಂಡಿಯಾ ಕೂಟಮಿಲಿ ನಾವಿದ್ದೀವಿ, ಬಟ್ ಕಾಂಗ್ರೆಸ್ ಐಡಿಯಾಲಜಿ ಬೇರೆ, ಕಮ್ಯುನಿಸ್ಟ್ ಪಾರ್ಟಿ ಐಡಿಯಾಲಜಿ ಬೇರೆ, ಕೂಟಮಿ ಜೊತೆಲಿ ಇದ್ದೀವಿ ಅಷ್ಟೇ.
ಸರ್, ಎಲ್- ಎಲ್ಲೋ ಒಂದ್ ಕಡೆ ನೀವ್ ಹೇಳ್ದಂಗೆ ನನಗೆ ಆ ಪಕ್ಷದಲ್ಲಿ ಬ- ಇರಬಾರ್ದು ಅಂತ ಒಬ್ಬ ವ್ಯಕ್ತಿ ಈಗಿರೋ
ಹಾ ನೀವು ಆ ಕ್ವಶನ್ ಕೇಳ್ಬೇಕಲ್ಲ. ನಾನು ಏನಾದ್ರೂ ಚುನಾವಣೆ ಸ್ಪರ್ಧೆ ಮಾಡ್ತೀನಿ, ನಾನು ಅಭ್ಯರ್ಥಿ ಅಂದಾಗ ಈ ಕ್ವಶನ್ ಕೇಳ್ಬೇಕಲ್ವಾ?
ಅಲ್ಲ, ಈಗ ಅದೇ ಸಮುದಾಯ, ಆ ಪಕ್ಷದ ಅಭ್ಯರ್ಥಿಯನ್ನ ನನಗೆ ಇಲ್ಲಿ ಇದು ಕೊಟ್ಟಿಲ್ಲ ಅಂತ ನೀವೇ ಹೇಳಿದ್ದು.
ಹೌದು.
ಈಗ ಅದೇ ಸಮುದಾಯದಲ್ಲಿ ನೀವು ಇದ್ದೀರಾ.
ಹ್ಮ್.
ಈ ಸಮುದಾಯವನ್ನು ಒಡೆಯೋ ರೀತಿ ಏನಾದ್ರೂ ಮಾಡಕ್ಕೆ ನೀವು ಪ್ರಯತ್ನ ಮಾಡ್ತೀರಾ?
ಸರ್, ಮೂವತ್ತೈದು ಸಾವಿರ ಹೋಟೆಲ್ ಸೋತೋಗಿರೋ ಪುಣ್ಯಾತ್ಮ ನನ್ನ ಒಬ್ಬನ ಕೈಯಲ್ಲಿ ಸೋಲ್ಸಕ್ಕಾಗುತ್ತೆ ಸರ್? ನೀವು ಹೇಳೋ ಮಾತು ಟೈಮ್ ಆಯ್ತು ಬಿಡಿ ಸರ್.